ಅಡಿಕೆ ತೋಟಕ್ಕೆ ಗೋಮೂತ್ರ ಮತ್ತು ಕೊಟ್ಟಿಗೆ ಗೊಬ್ಬರದ ಉಪಯೋಗಗಳು. ಅಡಿಕೆ ತೋಟದಲ್ಲಿ ಗೋಮೂತ್ರ ಮತ್ತು ಕೊಟ್ಟಿಗೆ ಗೊಬ್ಬರ ಬಳಕೆಯು ಸಾವಯವ ಕೃಷಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ರಾಸಾಯನಿಕ ಗೊಬ್ಬರಗಳ ಅವಲಂಬನೆ ಕಡಿಮೆ ಮಾಡುವುದರೊಂದಿಗೆ ಮಣ್ಣಿನ ಆರೋಗ್ಯವನ್ನು ಸುಧಾರಿಸಲು ಮತ್ತು ಬೆಳೆಯ ಉತ್ತೇಜನಕ್ಕೆ ಸಹಾಯ ಮಾಡುತ್ತದೆ. 1. ಮಣ್ಣಿನ ಆರೋಗ್ಯದಲ್ಲಿ ಸುಧಾರಣೆ. ಗೋಮೂತ್ರದಲ್ಲಿ ಹೈ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಇದ್ದು ಮಣ್ಣಿನ ಪೋಷಕಾಂಶವನ್ನು ಹೆಚ್ಚಿಸುತ್ತದೆ. ಕೊಟ್ಟಿಗೆ ಗೊಬ್ಬರದಲ್ಲಿ ಜೀವಾಣುಗಳ ಬೆಳವಣಿಗೆಗೆ ಪೂರಕವಾದ ಖನಿಜಗಳಿರುತ್ತವೆ. 2. ಸಾವಯವ ಹೊಳಪನ್ನು ಹೆಚ್ಚಿಸುವುದು. ಕೊಟ್ಟಿಗೆ ಗೊಬ್ಬರದಿಂದ ಹ್ಯೂಮಸ್ ಪ್ರಮಾಣ ಹೆಚ್ಚಾಗುತ್ತದೆ, ಇದು ನೀರಿನ ಶೋಷಣಾ ಸಾಮರ್ಥ್ಯವನ್ನು ಸುಧಾರಿಸುತ್ತದೆ. ಮಣ್ಣಿನ ಸಾಂದ್ರತೆ ಮತ್ತು ತೇವಾಂಶ ನಿಯಂತ್ರಣ ಉತ್ತಮಗೊಳ್ಳುತ್ತದೆ. 3. ಗಿಡಗಳ ಬೆಳವಣಿಗೆಯಲ್ಲಿ ಹೆಚ್ಚಳ. ಗೋಮೂತ್ರದಲ್ಲಿರುವ ಯೂರಿಯಾ ಗಿಡಗಳಿಗೆ ಸಹಜ ಸಸ್ಯಪೋಷಕವಾಗಿ ಕೆಲಸ ಮಾಡುತ್ತದೆ. ಕೊಟ್ಟಿಗೆ ಗೊಬ್ಬರವು ನಿಧಾನವಾಗಿ ಪೋಷಕಾಂಶಗಳನ್ನು ಬಿಡುಗಡೆ ಮಾಡುತ್ತದೆ, ಇದು ದೀರ್ಘಕಾಲಿಕ ಫಲಿತಾಂಶ ನೀಡುತ್ತದೆ. 4. ಕೀಟ ನಿಯಂತ್ರಣ. ಗೋಮೂತ್ರವನ್ನು ಸೀದುಗೊಳಿಸಿ ಸಿಂಪಡಿಸಿದರೆ ಹಾನಿಕಾರಕ ಕೀಟಗಳ ನಿವಾರಣೆಯಾಗುತ್ತದೆ. ಕೊಟ್ಟಿಗೆ ಗೊಬ್ಬರದಲ್ಲಿನ ಜೀವಾಣುಗಳು ಹಾನಿಕಾರಕ ಕೀಟಗಳನ್ನು ನಿಯಂತ್ರಿಸಲು ಸಹಕಾರಿ. 5. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದು. ಗೋಮೂತ್ರದ ಅಂಟಿಸು ಗುಣಗಳಿಂದ ಹಾನಿಕಾರಕ ಶಿಲೀಂಧ್ರಗಳು, ಫಂಗಸ್ ತಡೆಯಲ್ಪಡುತ್ತವೆ. ಕೊಟ್ಟಿಗೆ ಗೊಬ್ಬರದಿಂದ ಮಣ್ಣಿನ ಸಜೀವ ಸೂಕ್ಷ್ಮಾಣುಗಳ ಸಂಖ್ಯೆಯಲ್ಲಿ ಹೆಚ್ಚಳವಾಗುತ್ತದೆ, ಇದು ರೋಗ ನಿರೋಧಕ ಶಕ್ತಿಯನ್ನು ಉತ್ತೇಜಿಸುತ್ತದೆ. 6. ಕಡಿಮೆ ವೆಚ್ಚದ ನೈಸರ್ಗಿಕ ಗೊಬ್ಬರ. ರಾಸಾಯನಿಕ ಗೊಬ್ಬರಗಳ ಬದಲಾಗಿ ಸ್ವಲ್ಪ ವೆಚ್ಚದಲ್ಲಿ ಸಾವಯವ ಗೊಬ್ಬರದ ಒಳ್ಳೆಯ ಪರ್ಯಾಯವನ್ನಾಗಿಸುತ್ತದೆ. ದೀರ್ಘಕಾಲಿಕವಾಗಿ ಮಣ್ಣಿನ ಆರೋಗ್ಯ ಉತ್ತಮಗೊಳ್ಳುವುದರಿಂದ ನಿರ್ವಹಣಾ ವೆಚ್ಚ ಕಡಿಮೆಯಾಗುತ್ತದೆ. 7. ನೀರು ಶೋಷಣೆ ಮತ್ತು ನಿಸರ್ಗ ತಾಳ್ಮೆ. ಕೊಟ್ಟಿಗೆ ಗೊಬ್ಬರವು ತೇವಾಂಶದ ಶೋಷಣೆಯನ್ನು ಸುಧಾರಿಸುತ್ತದೆ. ಮಣ್ಣಿನ ತಾಪಮಾನ ಮತ್ತು ತೇವಾಂಶ ಸಮತೋಲನ ಸುಧಾರಿಸುತ್ತದೆ. 8. ಬೆಳೆಯ ಉತ್ಪಾದಕತೆ ಹೆಚ್ಚಳ. ಗೋಮೂತ್ರದಿಂದ ಜೈವಿಕ ಶಕ್ತಿಯು ಹೆಚ್ಚಾಗುತ್ತದೆ. ಕೊಟ್ಟಿಗೆ ಗೊಬ್ಬರವು ನಿಧಾನವಾಗಿ ಹೇರಳವಾದ ಪೋಷಕಾಂಶ ನೀಡುವುದರಿಂದ ಬೆಳೆಯ ಗುಣಮಟ್ಟ ಸುಧಾರಿಸುತ್ತದೆ. 9. ಭೂಮಿಯ ನೈಸರ್ಗಿಕ ಶಕ್ತಿಯನ್ನು ಉಳಿಸುವುದು. ಸಾವಯವ ಪದಾರ್ಥಗಳ ಹೆಚ್ಚಳದಿಂದ ಭೂಮಿಯ ಚಟುವಟಿಕೆ ಹೆಚ್ಚಾಗುತ್ತದೆ. ಭೂಮಿಯ ಎಣ್ಣೆಯ ಶಕ್ತಿಯನ್ನು ಸಮತೋಲನಗೊಳಿಸುತ್ತದೆ. 10. ಪರಿಸರ ಸ್ನೇಹಿ ಕೃಷಿ ವಿಧಾನ. ರಾಸಾಯನಿಕ ಬಳಕೆಯ ಅವಶ್ಯಕತೆ ಕಡಿಮೆಯಾಗುತ್ತದೆ. ಜಲಮೂಲಗಳ ದೂಷಣ ತಡೆಯಲು ಸಹಕಾರಿ. ನೀವು ಕೇಳಿದ ವಿಷಯವನ್ನು ವಿವರವಾಗಿ ಒದಗಿಸಲು ನಾನು ಪ್ರಮುಖ ಅಂಶಗಳನ್ನು ಸಮಗ್ರವಾಗಿ ವಿವರಿಸುತ್ತೇನೆ. ಅಡಿಕೆ ತೋಟದಲ್ಲಿ ತ್ಯಾಜ್ಯ ಮುಚ್ಚಿಗೆ ಮಾಡುವುದರಿಂದ ಆಗುವ ಉಪಯೋಗಗಳು. ಅಡಿಕೆ ತೋಟದಲ್ಲಿ ತ್ಯಾಜ್ಯವನ್ನು ಮುಚ್ಚಿಗೆ, ಮಲ್ಚಿಂಗ್ ಮಾಡುವುದು ಸಾವಯವ ಕೃಷಿಯಲ್ಲಿ ಅತ್ಯಂತ ಪ್ರಭಾವಶಾಲಿ ವಿಧಾನವಾಗಿದೆ.
ಇದು ಮಣ್ಣಿನ ಆರೋಗ್ಯವನ್ನು ಸುಧಾರಿಸುವ ಜೊತೆಗೆ ಬೆಳೆಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಮುಚ್ಚಿಗೆ ಪದ್ಧತಿಯಲ್ಲಿ ಮಣ್ಣಿನ ಮೇಲ್ಮೈಯನ್ನು ತ್ಯಾಜ್ಯ, ಎಲಿಗಳು, ಕೊಂಬಳಿಗಳು, ಹುಲ್ಲು ಅಥವಾ ಸಾವಯವ ವಸ್ತುಗಳಿಂದ ಮುಚ್ಚಲಾಗುತ್ತದೆ. 1. ಮಣ್ಣಿನ ತೇವಾಂಶ ಸಂರಕ್ಷಣೆಯ ಉತ್ತೇಜನೆ. ಮಣ್ಣಿನ ಮೇಲ್ಮೈಯಿಂದ ನೀರಿನ ಅವಶೋಷಣೆಯನ್ನು ತಡೆಯುತ್ತದೆ. ಬೇಸಿಗೆ ದಿನಗಳಲ್ಲಿ ತೋಟದ ತೇವಾಂಶವನ್ನು ಉಳಿಸಲು ಸಹಕಾರಿ. ತ್ಯಾಜ್ಯ ಮುಚ್ಚಿಗೆ ಮೂಲಕ ಮಣ್ಣಿನ ನೀರು ಹೀರಿಕೆ ಪ್ರಮಾಣ ಹೆಚ್ಚಾಗಿ ಗಿಡಗಳಿಗೆ ಹೆಚ್ಚು ಲಭ್ಯವಾಗುತ್ತದೆ. 2. ಹಾವಿನ ನಿಯಂತ್ರಣ. ಕಳಪು ಮುಚ್ಚಿಕೆ ಇರುವ ಜಾಗದಲ್ಲಿ ಹಾವುಗಳ ಅನುಭವ ಕಡಿಮೆಯಾಗುತ್ತದೆ. ಹಾವುಗಳಿಗೆ ಆಶ್ರಯ ನೀಡುವ ತಳದ ಶೇಖರಣೆಯು ಕಡಿಮೆಯಾಗುತ್ತದೆ. ಹಾವುಗಳ ನಿರ್ವಹಣೆಯಾಗಿ ತೋಟದ ಕೆಲಸಗಾರರಿಗೂ ಸುರಕ್ಷತೆ ಸಿಗುತ್ತದೆ. 3. ಕಳೆಗಳ ನಿರ್ವಹಣೆ. ಮುಚ್ಚಿಗೆ ಪದ್ಧತಿಯಲ್ಲಿ ಬೆಳೆಯ ನಿರ್ವಹಣೆ ಸುಲಭವಾಗುತ್ತದೆ. ಕಳೆ ಬರುವಿಕೆ ಕಡಿಮೆಯಾಗುವುದರಿಂದ ಗಿಡಗಳಿಗೆ ಪೋಷಕಾಂಶಗಳು ಸುಲಭವಾಗಿ ಲಭ್ಯವಾಗುತ್ತವೆ. ಹಸಿರು, ಒಣಗಿದ ಎಲೆಗಳಿಂದ ಮುಚ್ಚಿಗೆಯ ಮೂಲಕ ಕಳೆ ಬೆಳೆಯುವ ಅವಕಾಶ ಕಡಿಮೆಯಾಗುತ್ತದೆ. 4. ಮಣ್ಣಿನ ಪೋಷಕಾಂಶವನ್ನು ಹೆಚ್ಚಿಸುವುದು. ಸಾವಯವ ತ್ಯಾಜ್ಯಗಳಿಂದ ಉಂಟಾಗುವ ಕಾಂಪೋಸ್ಟ್ ಮಣ್ಣಿನ ಪೋಷಕಾಂಶವನ್ನು ಹೆಚ್ಚಿಸುತ್ತದೆ. ಮಣ್ಣಿನ ಸೂಕ್ಷ್ಮಾಣುಗಳ ಚಟುವಟಿಕೆಯನ್ನು ಉತ್ತೇಜಿಸಿ ಪೋಷಕಾಂಶಗಳ ಸಂಚಯ ಹೆಚ್ಚಾಗುತ್ತದೆ. ಮಣ್ಣು ಮೃದುಗೊಳ್ಳುವುದರಿಂದ ಬೆಳೆ ಸಮರ್ಪಕವಾಗಿ ಬೆಳೆಯಲು ಸಹಾಯವಾಗುತ್ತದೆ. 5. ಭೂಸಾರ ಉತ್ಪಾದನೆ ಮತ್ತು ಪರಿಸರ ಸ್ನೇಹಿ ಕೃಷಿ. ತ್ಯಾಜ್ಯವನ್ನು ಮಣ್ಣು ಮುಚ್ಚಿಗೆಗೆ ಬಳಸುವುದರಿಂದ ಅದು ಕೊಳೆಯುವಾಗ ಭೂಸಾರ ಉತ್ಪತ್ತಿ ಆಗುತ್ತದೆ. ಪರಿಸರದ ಮೇಲೆ ಹಾನಿಕರ ಪರಿಣಾಮವಿಲ್ಲದೆ ಸಾವಯವ ಕೃಷಿಗೆ ಉತ್ತೇಜನ ದೊರಕುತ್ತದೆ. 6. ತೋಟದ ಒಟ್ಟು ಉಷ್ಣತೆ ನಿಯಂತ್ರಣ. ಬೇಸಿಗೆಯಲ್ಲಿ ತೋಟದ ಉಷ್ಣತೆ ತಗ್ಗಿಸಲು ಸಹಾಯ ಮಾಡುತ್ತದೆ. ಮಳೆಗಾಲದಲ್ಲಿ ಮಣ್ಣಿನ ತೇವಾಂಶ ವೃದ್ಧಿ ಆಗಿ ಬೆಳೆಗೆ ಸಹಕಾರಿ ಪರಿಸ್ಥಿತಿ ಒದಗಿಸುತ್ತದೆ. 7. ಬೆಳೆಗಳ ಆರೋಗ್ಯ ಕಾಪಾಡುವುದು. ತ್ಯಾಜ್ಯ ಮುಚ್ಚಿಗೆ ಸೊಂಪಾದ ಮಣ್ಣಿನ ಬದಲಾವಣೆ ತಡೆಯುತ್ತದೆ. ಬೇಸಿಗೆಯಲ್ಲಿ ತೋಟದ ತಾಪಮಾನ ನಿಯಂತ್ರಣವಾಗುವ ಮೂಲಕ ಗಿಡಗಳಿಗೆ ಹೆಚ್ಚಿನ ಒತ್ತಡ ಬೀಳುವುದಿಲ್ಲ. 8. ನೀರು ಉಳಿಸುವುದು. ತೋಟದಲ್ಲಿ ನೀರಿನ ಬಳಕೆ ಕಡಿಮೆಯಾಗುತ್ತದೆ. ಅಡಿಕೆ ತೋಟದ ನೀರಿನ ಅವಶ್ಯಕತೆ 30ರಿಂದ 40% ಕಡಿಮೆಯಾಗಬಹುದು. 9. ಫಲವತ್ತತೆ ಹೆಚ್ಚಿಸುವುದು. ಮುಚ್ಚಿಗೆ ಬಳಸಿ ಮಣ್ಣಿನ ಸೂಕ್ಷ್ಮಾಣು ಚಟುವಟಿಕೆ ಹೆಚ್ಚಿದರೆ ಫಲಧಾರಣೆ ಹೆಚ್ಚಾಗುತ್ತದೆ. ಸ್ವಾಭಾವಿಕವಾಗಿ ಗಿಡದ ಶಕ್ತಿಯೂ ಹೆಚ್ಚುತ್ತದೆ. 10. ಭೂಮಿಯ ಗುಣಮಟ್ಟವನ್ನು ಸುಧಾರಿಸುವುದು. ಹಾನಿಕಾರಕ ರಾಸಾಯನಿಕಗಳ ಬಳಕೆಯನ್ನು ಕಡಿಮೆ ಮಾಡುತ್ತದೆ. ಕಾಲಕ್ರಮೇಣ ಮಣ್ಣಿನ ಬಂಡೆಯ ಭಾಗಗಳಲ್ಲಿ ಕೂಡ ಪೋಷಕಾಂಶ ಹೆಚ್ಚಾಗುತ್ತದೆ. 11. ನಿರ್ವಹಣಾ ವೆಚ್ಚ ಕಡಿಮೆಯಾಗುವುದು. ರಾಸಾಯನಿಕ ಗೊಬ್ಬರ, ನೀರಾವರಿ, ಕೀಟನಾಶಕಗಳ ಮೇಲಿನ ಖರ್ಚು ಕಡಿಮೆಯಾಗುತ್ತದೆ. ಕೃಷಿಕರಿಗೆ ಕಡಿಮೆ ಖರ್ಚಿನಲ್ಲಿ ಉತ್ತಮ ಇಳುವರಿ ದೊರಕುತ್ತದೆ. 12. ಜೈವಿಕ ವೈವಿಧ್ಯತೆಯನ್ನು ಉಳಿಸುವುದು. ಮಣ್ಣಿನಲ್ಲಿನ ಜೀವಾಣುಗಳ ಸಂಖ್ಯೆಯನ್ನು ಹೆಚ್ಚಿಸುತ್ತದೆ. ಫಲವತ್ತತೆ ಮತ್ತು ಬೆಳೆಯ ಸಾಮರ್ಥ್ಯ ಹೆಚ್ಚುತ್ತದೆ. ಅಡಿಕೆ ತೋಟದಲ್ಲಿ ತ್ಯಾಜ್ಯವನ್ನು ಮುಚ್ಚಿಗೆ ಮಾಡುವುದರಿಂದ ಪೋಷಕಾಂಶದ ವೃದ್ಧಿ, ನೀರಿನ ಬಳಕೆ ಕಡಿತ, ಕಳೆ ನಿಯಂತ್ರಣ ಮತ್ತು ಬೆಳೆಗಳ ಸಮರ್ಪಕ ಬೆಳವಣಿಗೆ ಸಾಧ್ಯವಾಗುತ್ತದೆ.
ಇದರಿಂದ ಪರಿಸರಕ್ಕೆ ಹಾನಿಯಾಗದೆ ಸಾವಯವ ಕೃಷಿ ನಡೆಸಲು ನೆರವಾಗುತ್ತದೆ. ಅಡಿಕೆ ತೋಟದಲ್ಲಿ ಸೂಕ್ಷ್ಮ ಜೀವಿಗಳು ಮತ್ತು ಅವುಗಳ ಉಪಯೋಗಗಳು. ಸೂಕ್ಷ್ಮ ಜೀವಿಗಳು, ಮೈಕ್ರೋಆರ್ಗನಿಸಮ್ಸ್, ಯಾವುದೇ ಕೃಷಿ ಪದ್ಧತಿಯಲ್ಲಿ ಮುಖ್ಯ ಪಾತ್ರ ವಹಿಸುತ್ತವೆ. ಅವುಗಳ ಸೇವೆಯಿಂದ ಮಣ್ಣಿನ ಆರೋಗ್ಯ ಸುಧಾರಣೆ, ಬೆಳೆಗಳ ಬೆಳವಣಿಗೆ, ಪೋಷಕಾಂಶ ಲಭ್ಯತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಹಲವು ಲಾಭಗಳಿವೆ. ಅಡಿಕೆ ತೋಟದಲ್ಲಿ ಸೂಕ್ಷ್ಮ ಜೀವಿಗಳನ್ನು ಹೆಚ್ಚಿಸುವುದು ಕೃಷಿಯ ಫಲವತ್ತತೆ ಮತ್ತು ಸ್ಥಿರತೆಗಾಗಿ ಅತ್ಯಂತ ಅವಶ್ಯಕವಾಗಿದೆ. 1. ಅಡಿಕೆ ತೋಟದಲ್ಲಿ ಸೂಕ್ಷ್ಮ ಜೀವಿಗಳ ಪ್ರಕಾರಗಳು. ಅಡಿಕೆ ತೋಟದಲ್ಲಿ ಕಂಡುಬರುವ ಪ್ರಮುಖ ಸೂಕ್ಷ್ಮ ಜೀವಿಗಳು. ಎ. ಬಾಕ್ಟೀರಿಯಾ, ಬ್ಯಾಕ್ಟೀರಿಯಾ. ನೈಸರ್ಗಿಕ ಗೊಬ್ಬರದ ಅಂಶಗಳನ್ನು ಕಡಿಮೆ ಅಣುಗಳಿಗೆ ಬಿಡಿಸುವುದು. ನೈಸರ್ಗಿಕವಾಗಿ ಹಾನಿಕಾರಕ ಕೀಟಗಳ ನಿಯಂತ್ರಣ. ಉದಾಹರಣೆ, ರೈಸೋಬಿಯಂ, ಅಸೋಸ್ಪಿರಿಲಂ, ಸ್ಯೂಡೋಮೊನಾಸ್. ಬಿ. ಶಿಲೀಂಧ್ರಗಳು, ಫಂಗಿ. ಸಾವಯವ ಪದಾರ್ಥಗಳ ಡಿಕಂಪೋಸಿಷನ್, ಅವಕಾಶದ ತ್ಯಾಜ್ಯ ಪರಿವರ್ತನೆ. ಮಣ್ಣಿನ ಆರೋಗ್ಯವನ್ನು ಸುಧಾರಿಸುವುದು. ಉದಾಹರಣೆ, ಮೈಕೋರೈಸಾ, ಟ್ರೈಕೋಡರ್ಮಾ, ಆಸ್ಪರ್ಗಿಲಸ್. ಸಿ. ನೈಟ್ರೀಟರ್ಗಳು, ನೈಟ್ರೋಜನ್ ಫಿಕ್ಸಿಂಗ್ ಮೈಕ್ರೋಆರ್ಗನಿಸಮ್ಸ್. ಮಣ್ಣಿನಲ್ಲಿರುವ ನೈಟ್ರೋಜನ್ ಅನ್ನು ಸಿದ್ಧಪಡಿಸುವುದು. ಬೆಳೆಗಳಿಗೆ ಪೋಷಕಾಂಶವನ್ನು ಒದಗಿಸುವುದು. ಉದಾಹರಣೆ, ಅಜೋಟೋಬ್ಯಾಕ್ಟರ್, ರೈಸೋಬಿಯಂ, ಫ್ರಾಂಕಿಯಾ. ಡಿ. ಏಕ್ಟಿನೋಮೈಸೀಟ್ಸ್, ಆಕ್ಟನೋಮೈಸೀಟ್ಸ್. ಸಾವಯವ ಪದಾರ್ಥಗಳ ವಿಘಟನ. ಮಣ್ಣಿಗೆ ಸೂಕ್ಷ್ಮ ಪೋಷಕಾಂಶ ಒದಗಿಸುವುದು. ಉದಾಹರಣೆ, ಸ್ಟ್ರೆಪ್ಟೋಮೈಸೀಸ್. ಎ. ಪ್ರೋಟೋಜೋವಾ, ಪ್ರೋಟೋಜೋವಾ ಮತ್ತು ಅಲ್ಗಿ, ಅಲ್ಗಿ. ಜಲಸಂಚಯದ ಸಾಮರ್ಥ್ಯವನ್ನು ಹೆಚ್ಚಿಸುವುದು. ಸಾವಯವ ಪದ್ಧತಿಯಲ್ಲಿ ಬೆಳೆಯ ಮೇಲಿನ ಪ್ರಭಾವ. ಉದಾಹರಣೆ, ಸಯನೋಬ್ಯಾಕ್ಟೀರಿಯಾ, ಯೂಗ್ಲೀನಾ. 2. ಸೂಕ್ಷ್ಮ ಜೀವಿಗಳಿಂದ ಆಗುವ ಲಾಭಗಳು. ಎ. ಮಣ್ಣಿನ ಪೋಷಕಾಂಶ ಲಭ್ಯತೆ ಸುಧಾರಣೆ. ಸೂಕ್ಷ್ಮ ಜೀವಿಗಳು ಮಣ್ಣಿನಲ್ಲಿರುವ ಪೋಷಕಾಂಶಗಳನ್ನು ಬೇಗನೆ ಲಭ್ಯವಾಗುವ ರೀತಿಯಲ್ಲಿ ಪರಿವರ್ತನೆ ಮಾಡುತ್ತವೆ. ಮೈಕೋರೈಸಾ ಶಿಲೀಂಧ್ರವು ಗಿಡದ ಬೇರುಗಳಿಗೆ ಫಾಸ್ಫರಸ್ ಮತ್ತು ನೀರು ಲಭ್ಯವಾಗುವಂತೆ ಮಾಡುತ್ತದೆ. ರೈಸೋಬಿಯಂ ಬಾಕ್ಟೀರಿಯಾವನ್ನು ಬಳಸಿ ದ್ವಿತೀಯ ಗಿಡಗಳಿಗೆ ಅವಶ್ಯಕವಾದ ನೈಸರ್ಗಿಕ ನೈಟ್ರೋಜನ್ ಒದಗಿಸಲಾಗುತ್ತದೆ. ಬಿ. ಮಣ್ಣಿನ ರಚನೆಯನ್ನು ಸುಧಾರಿಸುವುದು. ಸೂಕ್ಷ್ಮ ಜೀವಿಗಳು ಮಣ್ಣಿನ ಭಾಗಗಳನ್ನು ಶಕ್ತಿಮಂತವಾಗಿ ಅಂಟಿಸಲು ಸಹಾಯ ಮಾಡುತ್ತವೆ. ಇದರಿಂದ ಮಣ್ಣಿನ ತೇವಾಂಶ ಮತ್ತು ಗಾಳಿ ಸಂಚಾರ ಉತ್ತಮಗೊಳ್ಳುತ್ತದೆ. ಹ್ಯೂಮಸ್ ರಚಿಸುವ ಮೂಲಕ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತದೆ. ಸಿ. ಬೆಳೆಗಳ ಬೆಳವಣಿಗೆಯನ್ನು ಉತ್ತೇಜಿಸುವುದು. ಸೂಕ್ಷ್ಮ ಜೀವಿಗಳ ಚಟುವಟಿಕೆಯಿಂದ ಗಿಡಗಳಿಗೆ ಅವಶ್ಯಕವಾದ ಫಿಟೋಹಾರ್ಮೋನುಗಳು ಉತ್ಪತ್ತಿಯಾಗುತ್ತವೆ. ಟ್ರೈಕೋಡರ್ಮಾ ಮತ್ತು ಸ್ಯೂಡೋಮೊನಾಸ್ ನಂತಹ ಶಿಲೀಂಧ್ರಗಳು ಮತ್ತು ಬಾಕ್ಟೀರಿಯಾ ಗಿಡದ ಬೇರುಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ಡಿ. ಮಣ್ಣಿನ ಪಿಎಚ್ ಸಮತೋಲನ ಇಡುವುದು. ಪರಿಸರ ಸ್ನೇಹಿ ಕೃಷಿಯಲ್ಲಿ ಸೂಕ್ಷ್ಮ ಜೀವಿಗಳು ಮಣ್ಣಿನ ಆಮ್ಲತ್ವ ಅಥವಾ ಕ್ಷಾರತ್ವ ಸಮತೋಲನ ಮಾಡುವಲ್ಲಿ ಸಹಾಯಕವಾಗುತ್ತವೆ.
ಎ. ಹಾನಿಕಾರಕ ಕೀಟಗಳ ನಿಯಂತ್ರಣ. ಬಯೋಪೆಸ್ಟಿಸೈಡ್ಗಳಂತೆ ಕೆಲಸ ಮಾಡುವುದು. ಟ್ರೈಕೋಡರ್ಮಾ ಮತ್ತು ಬಸಿಲಸ್ ತುರಿಂಜಿಯನ್ಸಸ್ ಎಂಬ ಜೀವಿಗಳು ಗಿಡಗಳಿಗೆ ಹಾನಿಕಾರಕವಾಗುವ ಕೀಟಗಳ ವಿರುದ್ಧ ಕಾರ್ಯನಿರ್ವಹಿಸುತ್ತವೆ. 3. ಅಡಿಕೆ ತೋಟದಲ್ಲಿ ಸೂಕ್ಷ್ಮ ಜೀವಿಗಳನ್ನು ಹೇಗೆ ಹೆಚ್ಚಿಸಬಹುದು? ಎ. ಸಾವಯವ ಗೊಬ್ಬರ ಬಳಕೆ. ನೈಸರ್ಗಿಕ ಗೋಮೂತ್ರ, ಕೊಟ್ಟಿಗೆ ಗೊಬ್ಬರ, ಜೈವಿಕ ಗೊಬ್ಬರ ಬಳಸಿ ಸೂಕ್ಷ್ಮ ಜೀವಿಗಳ ವೃದ್ಧಿಗೆ ಸಹಾಯ ಮಾಡಬಹುದು. ಕಂಪೋಸ್ಟ್, ವರ್ಮಿ ಕಂಪೋಸ್ಟ್ ಬಳಸಿ ಸೂಕ್ಷ್ಮ ಜೀವಿಗಳ ಸಂಖ್ಯೆಯನ್ನು ಹೆಚ್ಚಿಸಬಹುದು. ಬಿ. ಮಣ್ಣಿನ ತೇವಾಂಶ ಉಳಿಸಿಕೊಳ್ಳುವುದು. ಮಲ್ಚಿಂಗ್, ಮಲ್ಚಂಗ್ ನಂತಹ ತಂತ್ರಗಳನ್ನು ಅನುಸರಿಸುವುದು ಸೂಕ್ಷ್ಮ ಜೀವಿಗಳ ಬೆಳವಣಿಗೆಯಲ್ಲಿ ಸಹಾಯ ಮಾಡುತ್ತದೆ. ಹಿತಮಿತ ನೀರಾವರಿ ಪದ್ಧತಿಗಳಿಂದ ಸೂಕ್ಷ್ಮ ಜೀವಿಗಳ ಚಟುವಟಿಕೆ ಹೆಚ್ಚಬಹುದು. ಸಿ. ಬೆಳೆಯ ವೈವಿಧ್ಯತೆ, ಕ್ರಾಪ್ ಡೈವರ್ಸಿಟಿ ವೃದ್ಧಿ. ಕೃಷಿಯಲ್ಲಿ ವಿವಿಧ ಬೆಳೆಗಳನ್ನು ಬೆಳೆಸಿ ಮಣ್ಣಿನ ಜೀವಾಣುಗಳ ತೂಕ ಸಮತೋಲನ ಹೊಂದಿಸಬಹುದು. ಡಿ. ರಾಸಾಯನಿಕ ಗೊಬ್ಬರಗಳ ಬಳಕೆ ಕಡಿಮೆ ಮಾಡುವುದು. ನೈಟ್ರೋಸನ್, ಫಾಸ್ಫರಸ್, ಪೊಟ್ಯಾಸಿಯಂ ಗೊಬ್ಬರಗಳ ಬಳಕೆ ನಿಯಂತ್ರಿಸಿದರೆ ಸೂಕ್ಷ್ಮ ಜೀವಿಗಳ ಪ್ರಭಾವ ಹೆಚ್ಚಾಗುತ್ತದೆ. ಎ. ಜೈವಿಕ ಕೀಟನಾಶಕ ಬಳಕೆ. ನೀಮ್ ಆಯಿಲ್, ಟ್ರೈಕೋಡರ್ಮಾ, ಸ್ಯೂಡೋಮೊನಾಸ್ ಫ್ಲೋರೆಸೆನ್ಸ್ ನಂತಹ ನೈಸರ್ಗಿಕ ನಿಯಂತ್ರಣ ತಂತ್ರಗಳನ್ನು ಬಳಸಿ ಸೂಕ್ಷ್ಮ ಜೀವಿಗಳಿಗೆ ಅನುಕೂಲಕರ ಪರಿಸರ ಒದಗಿಸಬಹುದು. ಎಫ್. ಗಿಡಮೂಲಿಕೆ ಮತ್ತು ಪ್ರಾಕೃತಿಕ ದ್ರಾವಣಗಳ ಬಳಕೆ. ಪಂಚಗವ್ಯ, ಜೀವಾಮೃತ, ದಶಪರ್ಣಿ ಕಷಾಯ ಬಳಸಿ ಸೂಕ್ಷ್ಮ ಜೀವಿಗಳ ಬೆಳವಣಿಗೆಯಲ್ಲಿ ಪ್ರೋತ್ಸಾಹ ನೀಡಬಹುದು. 4. ತೋಟದಲ್ಲಿ ಸೂಕ್ಷ್ಮ ಜೀವಿಗಳನ್ನು ಕಾಪಾಡಲು ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಗಳು. 1. ರಾಸಾಯನಿಕಗಳು ಅಥವಾ ಕೀಟನಾಶಕಗಳ ಅಧಿಕ ಬಳಕೆ ತಪ್ಪಿಸಬೇಕು. 2. ಸೂಕ್ಷ್ಮ ಜೀವಿಗಳಿಗೆ ಸೂಕ್ತವಾದ ಪರಿಸರ ಒದಗಿಸುವುದು ಮುಖ್ಯ. 3. ನೀರಾವರಿಯನ್ನು ಸಮತೋಲನಗೊಳಿಸಬೇಕು. ನೀರಿನ ಕೊರತೆ ಅಥವಾ ಅಧಿಕ ನೀರು ಸೂಕ್ಷ್ಮ ಜೀವಿಗಳಿಗೆ ಹಾನಿ ಉಂಟು ಮಾಡಬಹುದು. 4. ಸೂಕ್ಷ್ಮ ಜೀವಿಗಳ ಚಟುವಟಿಕೆಗೆ ಅಡ್ಡಿಯಾಗುವಂತಹ ಶಾಖಕಾರಿ ಕೃಷಿ ವಿಧಾನಗಳನ್ನು ತಪ್ಪಿಸಬೇಕು. ಅಡಿಕೆ ತೋಟದಲ್ಲಿ ಸೂಕ್ಷ್ಮ ಜೀವಿಗಳ ತಳಹದಿ ಕೃಷಿಯ ಇಂಧನವಾಗಿದೆ. ಸಾವಯವ ಗೊಬ್ಬರ, ನೈಸರ್ಗಿಕ ಗೊಬ್ಬರ ಮತ್ತು ಹಿತಮಿತ ನೀರಾವರಿ ಬಳಸಿ ಸೂಕ್ಷ್ಮ ಜೀವಿಗಳನ್ನು ಹೆಚ್ಚಿಸಬಹುದು. ಪರಿಸರ ಸ್ನೇಹಿ ಕೃಷಿ ತಂತ್ರಗಳನ್ನು ಅನುಸರಿಸುವ ಮೂಲಕ ಸೂಕ್ಷ್ಮ ಜೀವಿಗಳ ಪ್ರಭಾವವನ್ನು ಸಮರ್ಪಕವಾಗಿ ಬಳಸಿ ತೋಟದ ಫಲಶೀಲತೆ ಹೆಚ್ಚಿಸಬಹುದು.